ನೋಡಿ, ಶಾಲಾ ನಿಧಿ ಬಹಳ ವಿಶೇಷ ನಮ್ಮ ಫಕ್ರುದ್ದೀನ್ ಸರ್ ನಿರ್ವಹಿಸ್ತಾರೆ.
ಮಾತು ಚಪ್ತೆ ವಿಶೇಷವಾಗಿ
ಅವರೆಲ್ಲ ನಮಗೆಲ್ಲ ಮಾದರಿ. ಅವರು ನಮಗೆ ದಾನ ಆಹಾರ ಭದ್ರತೆ ಕಾನೂನು ಬಂದಿದೆ, ಯಾರು ಕೂಡ ಹಸಿವಿನಿಂದ ಸಾಯಬಾರ್ದು ಅಲ್ಲಿ ಆರ್ಡರ್ ಆಗಿದೆ.
ಮಿಗಿಲಾದ ವಿದ್ಯಾದಾನ. ಇವಾಗ ಸುಪ್ರೀಂ ಕೋರ್ಟ್ ಬಂದಿದೆ,
ಯಾರು ಕೂಡ ಹಸಿವಿನಿಂದ ಸಾಯಬಾರ್ದು. ಹಸಿವಿನಿಂದ ಒಬ್ಬರು ಸತ್ರೆ PM ಕೂಡ ನರೇಂದ್ರ ಮೋದಿ ಕೂಡ ಇಳಿವಿನಿಂದ ಒಬ್ಬರು ಸತ್ರೆ PM ಕೂಡ ನರೇಂದ್ರ ಮೋದಿ ಕೂಡ ಇಳಿಬೇಕು.
ಇಳಿಬೇಕು, ಆಹಾರ ಸಿಗ್ತದೆ,
ನಮಗೆ ಮೂಲವಾಗಿ ಬೇಕಾದ್ರೆ ಯಾವುದು? ಶಿಕ್ಷಣ ಬೇಕು, ವಿದ್ಯಾದಾನ.
ಮಹಾನ್ ಬೇಕು.
ವೇದಿಕೆಯಲ್ಲಿರುವ ವೆಂಕಟೇಶ್ ಅವರು ಮತ್ತು ಅವ್ರಿಗೆ ಕೈ ಜೋಡಿಸ್ತಾ ಇರೋರು ಅವರೊಬ್ಬರೇ ಅವ್ರ ಹತ್ರ ಎಲ್ಲ ಇದ್ಕೊಂಡು ದಾನ ಮಾಡ್ಕೊಳಕ್ಕೆ ಅವ್ರಿಗೆ ಸಹಕಾರ ಕೊಡ್ತೀವಲ್ವಾ, ನಿಮ್ಮೂರವರೆಲ್ಲ ಸಹಕಾರ ಕೊಟ್ಟಿದ್ರಲ್ವಾ, ನಿಮಗೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ. ಹಿರಿಯ ಪ್ರಾಥಮಿಕ ಶಾಲೆ ಕನ್ನತ್ತ, ಈ ಶಾಲೆಯಲ್ಲಿ ಹಮ್ಮಿಕೊಂಡಿರುವ ದಾನಿಗಳಿಂದ ಉಚಿತ ಪಠ್ಯಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳು ವಿತರಣೆ ಮಾಡುತ್ತಿರುವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ದಾನಿಗಳು. ಇಷ್ಟು ಜನ ನಾವು ಸೇರಬೇಕಾದ್ರೆ ಅವರ ಒಂದು ಹೃದಯವಂತಿಕೆ, ವಿಶಾಲವಂತಿಕೆಯಿಂದ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಸೇರಿರುವಂತಹ ನಮ್ಮ ವೆಂಕಟೇಶ್ ಸರ್ ಅವರೇ, ಹಾಗೆ ನನ್ನೆಲ್ಲ ತಾಲೂಕಿನ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಕೈ ಜೋಡಿಸಿ ನನಗೆ ಬೆನ್ನೆಲುಬಾಗಿ ನಿಂತಿರುವಂತಹ BRC coordinator ಆದಂಥ ಸೋಮೇಶ್ ಸರ್ ಅವರೇ, ಅದೇ ರೀತಿ ಮತ್ತೋರ್ವರು ಬೆನ್ನೆಲುಬಾಗಿ ನಿಂತಿರುವ TPO sir ಅವರೇ, ಹಾಗೆ ಸಮಯದ ಅಭಾವ, ಹಾಗೆ ಗೋವಿಂದಗೌಡರವರೇ, ಹಾಗೆ ತಾಯಲೂರಪ್ಪ ಅವರೇ, KN Reddappa ಅವರೇ, ಶ್ರೀನಿವಾಸ್ ಅವರೇ, ನಾರಾಯಣಪ್ಪ ಅವರೇ, ಎಲ್ಲ HM ಆಗುವಂತಹ, ವಿಶೇಷವಾಗಿ HM ಆಗಿರುವಂತಹ ಫಕ್ರುದ್ದೀನ್ರವರೇ, ಎಲ್ಲ ಕ್ಲಸ್ಟರಿಂದ ಬಂದಿರುವ ಎಲ್ಲ ಶಿಕ್ಷಕರೇ, ಶಿಕ್ಷಕ ಮಿತ್ರರೇ, ಶಿಕ್ಷಕಿ ಮಿತ್ರರೇ, ವಿಶೇಷವಾಗಿ ಎಲ್ಲ ನಮ್ಮ SDMC ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಈ ಊರಿನ ಎಲ್ಲ ಹಿರಿಯರೇ, ಅಕ್ಕ ತಂಗಿಯರೇ, ಅಮ್ಮಂದಿರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಕನ್ನಡ ಶಾಲೆಗಳು ಸರ್ಕಾರದನೇ ಎಲ್ಲ ಸವಲತ್ತುಗಳು ಕೊಡೋಕ್ಕಾಗಲ್ಲ. ಕಾರಣ ಏನಂದರೆ ಇದು ದೊಡ್ಡ ಸಮುದ್ರ ಇದ್ದಂಗೆ. ಅದನ್ನು ಮನಗಂಡಂತಹ ಇಂತಹ ಉದಾರವಾದಿಗಳು ಅವರ ಕಷ್ಟ ನೋವುಗಳನ್ನು ನೆನಪಿಸ್ಕೊಳ್ತಾ, ಇಂದಿನ ನಾನು ಜೀವನದಲ್ಲಿ ಏನು ಕಷ್ಟಗಳು ಪಟ್ಟಿದ್ದೀನಿ, ಆ ಮಗುಗೆ ನನ್ನ ಕಷ್ಟಗಳು ಆಗಬಾರ್ದು ಅನ್ನೋ ಮನೋಭಾವದಿಂದ ಅವ್ರು ಕೊಡ್ತಾ ಇರೋದು.
ಆ ಮನೋಭಾವವನ್ನು, ಅವರ ಮನೋಭಾವವನ್ನು ನಾವು ಈಡೇರಿಸಬೇಕಾದ್ರೆ ನಾವು ಮಾಡಬೇಕಾದ ಮೊದಲ ಕರ್ತವ್ಯ, ನಮ್ಮ ಶಿಕ್ಷಕರು ಈ ಪುಸ್ತಕಗಳು ಕೊಟ್ಟಾಗ ಅವರು ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದು, ಮಕ್ಕಳಿಗೆ ಅದನ್ನು ಕಲಿಸಿ ಅವರ ಒಂದು ಉದಾರತ್ವವನ್ನು, ಅವರ ಒಂದು ಸೇವೆಯನ್ನು ಅವರಿಗೆ ನಾವು ಗೌರವ ಕೊಡ್ತಾ ಇದ್ದೀವಿ ಅಂದರೆ ಇಲ್ಲಿರುವ ಎಲ್ಲ ಶಿಕ್ಷಕ ಮಿತ್ರರು ಅದನ್ನು ನಾವು ಚಾಚು ತಪ್ಪದೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಕಲಿಸಿದಾಗ ಅವರು ಕೊಟ್ಟಿದ್ದಕ್ಕೆ ಸಾರ್ಥಕ ಆಗತ್ತೆ ಅಂತ ನನ್ನ ಭಾವನೆ. ಇಲ್ಲವಾದರೆ ಸುಮ್ಮನೆ ಫ್ಯಾಷನ್ಗೆ ಮಾಡುವ ಕಾರ್ಯಕ್ರಮಗಳಾಗಬಾರ್ದು. ನಾನೇನು ಯಥಾರ್ಥ ಮಾತಾಡೋದಷ್ಟೇ. ಈ ಊರು ಭಾಳ ಸಂತೋಷ ಆಗ್ತಾ ಇದೆ. ಇಷ್ಟು ಜನ ಎಲ್ಲ ಹಿರಿಯರು ಎಲ್ಲರೂ ಕೂಡ ನನ್ನ ಶಾಲೆ ನಮ್ಮ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಬಂದಿದ್ದಾರೆ ನೋಡಿ. ಎಷ್ಟೋ ಕಾರ್ಯಕ್ರಮಗಳು ಅವ್ರಿಗೆ ಎಷ್ಟೋ ಕೆಲಸಗಳಿರ್ತದೆ, ಆದರೂ ಸಹ ಈ ಶಾಲೆ ಬಗ್ಗೆ ಇಷ್ಟು ಜನ ಅಭಿಮಾನ ಇಟ್ಟು ಬಂದಿದ್ದಾರೆ ಅಂದರೆ ಅವ್ರಿಗಿರುವ ಒಂದು ಅವರ ಮಕ್ಕಳ ಮೇಲಿರುವ ಮೇಷ್ಟ್ರ ಮೇಲಿರುವ ಗೌರವ ಗೊತ್ತಾಗತ್ತೆ. ಆ ಗೌರವವನ್ನು ನಾವೆಲ್ಲರೂ ಉಳಿಸ್ಕೋಬೇಕು. ಆ ಗೌರವಕ್ಕೆ ಬೆಲೆ ಕಮ್ಮಿ ಇಲ್ಲ. ಅದಕ್ಕೆ ಶಿಕ್ಷಕ ಮಿತ್ರ ನಾನು ಕಿವಿ ಮಾತು, ನಿಮ್ಮ ಕೆಲಸವನ್ನು ಚಾಚು ತಪ್ಪದೆ ಕರೆಕ್ಟಾಗಿ ಮಾಡಬೇಕು. ಅದರಲ್ಲಿ ಯಾವುದು ಕೂಡ ರಾಜಿ ಇರೋದಿಲ್ಲ. ನಮ್ಗೆ ಯಾರ ಬಗ್ಗೆನೂ ಏನೂ ಸಂಬಂಧ ಇಲ್ಲ. ನಮ್ಗೆ ಸಂಬಂಧ ಏನಂದರೆ ನೀವು ಪಾಠ ಮಾಡಬೇಕು, ನಿಮ್ಗೆ ಸಂಬಳ ಕೊಡಬೇಕಷ್ಟೇ. ಮಧ್ಯದಲ್ಲಿ ಯಾವ ಸಂಬಂಧನೂ ನಮಗಿರೋದಿಲ್ಲ. ನಾವೆಲ್ಲ ಮ್ಯಾಥ್ಸ್ ಬೇಸ್ಡ್, ಎಲ್ಲ ಲೆಕ್ಕಾಚಾರ ಅಷ್ಟೇ. ಸುಮ್ಮನೆ ಮಾತುಗಳು ಅವೆಲ್ಲ ವೇಸ್ಟ್. ಕೆಲಸಕ್ಕೆ ನಾವು ಮಹತ್ವ ಕೊಡೋದು, ಮಾತುಗಳಿಗೆ ಮಹತ್ವ ಇಲ್ಲ ನಮ್ಮ ಹತ್ರ. ಕೆಲವರು ಬರ್ತಾರೆ, ಮಾತುಗಳು ಹೇಳ್ತಾರೆ. ನಾನು ಎಲ್ರಿಗೂ ಹೇಳ್ತೀನಿ, ಮಾತುಗಳು ಬೇಕಾಗಿಲ್ಲ. ನೀನು ಎಷ್ಟು ಕೆಲಸ ಮಾಡಿ ಬಂದೆ ಹೇಳಪ್ಪ, ಸ್ಕೂಲಲ್ಲಿ ನೀನು ಏನು ಕೆಲಸ ಮಾಡಿ ಬಂದೆ ಹೇಳಪ್ಪ, ಆವಾಗ ತೃಪ್ತಿ ನನಗೆ. ನಿನ್ನ ಹತ್ರ ಇನ್ನೂ ಅರ್ಧ ಗಂಟೆ ಮಾತಾಡ್ತೀನಿ ಅಂತೀನಿ. ಆವಾಗ ಅವರೇ ಮನಸ್ಸು ಅನ್ಸ್ಕೊಂಡು ನನ್ನ ಹತ್ರಕ್ಕೆ ಮುಂದಕ್ಕೆ ಬರೋದಿಲ್ಲ. ಯಾಕಂದ್ರೆ ನಾವೆಲ್ಲ ಮುಂದೆ ಹಿಂದೆ ನಾವು ಹಿಂದೆ ಕೆಲಸ ಮಾಡಿ ಬಂದಿರೋರು. ನಮಗೆ ಕೇಂದ್ರ ಬಿಂದುಗಳು ಯಾರಪ್ಪ ಅಂದರೆ ಮಕ್ಕಳಷ್ಟೇ. ಅವ್ರಿಗೆ ನಾವು ಕಲಿಸ್ಬೇಕಷ್ಟೆ, ಪಾಠ ನಡಿಬೇಕು ಮೈನು. ಆ ರೀತಿ ಮಾಡಿದ್ದೆ ಆದರೆ ಈ ಕಾರ್ಯಕ್ರಮಗಳಿಗೆಲ್ಲ ನಾವು ಗೌರವ ಕೊಟ್ಟಂಗಾಗತ್ತೆ. ಇಲ್ಲ ಅಂದರೆ ನಾವು ಗೌರವ ಕೊಟ್ಟಂಗಲ್ಲ, ಏನೋ ಮಾಡಬೇಕು ಮಾಡಬೇಕು ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತೀರಿ ಅಂತ ನಿಮಗೆ ಸೂಚ್ಯವಾಗಿ ಹೇಳುತ್ತಾ, ನೀವೆಲ್ಲರೂ ಆ ನಿಟ್ಟಿನಲ್ಲಿ ಇರಿ. ಯಾಕಂದರೆ ಈ ಮಕ್ಕಳಿಂದ ನಮಗೆ ನನ್ನನ್ನು ಸೇರಿಕೊಂಡು ನಾನು ಮಕ್ಕಳನ್ನ ಸಾಕ್ಕೊಳ್ತಾ ಇದ್ದೀನಿ.
ಅದು ಯಾವುದು ಅಂದರೆ ಎಜುಕೇಷನ್ ಸೆಸ್ ಅಂತ. ಎಜುಕೇಷನ್ ಸೆಸ್ 3% ಅದು ನಮಗೆ ಬರದೇ ಇದ್ದರೆ ಯಾರಿಗೂ ಸಂಬಳಗಳಿಲ್ಲ. ಎಜುಕೇಷನ್ ಸೆಸ್ಸು ಇಂಥ ಶ್ರಮಜೀವಿಗಳಿಂದ ಅಥವಾ ಇನ್ನೂ ಕೆಲವು ಟ್ಯಾಕ್ಸ್ ಪೇಯರ್ಸಿಂದ ನಮಗೆ ಬರ್ತಾ ಇದೆ. ಇಲ್ಲ ಅಂದರೆ ಯಾವುದು ಸಂಬಳ ಬರೋದಿಲ್ಲ. ಅದಕ್ಕೋಸ್ಕರ ಅವರ ಶ್ರಮದಿಂದ ನಮಗೆ ಸಂಬಳ ಕೊಡ್ತಾರಿಂದ ನಾವು ದುಡಿಲೇಬೇಕಾಗಿದೆ. ಈ ಮಕ್ಕಳನ್ನ ನಾವು ಚೆನ್ನಾಗಿ ನೋಡಿಕೊಂಡಾಗ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಈ ಮಕ್ಕಳು ನಾವು ಏನಾದರೂ ಬಿಟ್ಟಿದ್ದೀವಂದರೆ ನಮ್ಮ ಮಕ್ಕಳು ಅಲ್ಲೇ ಕರೆಕ್ಟಾಗಿ ನಮ್ಮ ಮನೇಲೇ ಹುಡ್ತಾರೆ. ಯಾವ ರೀತಿ ಯಾವ ಟೈಪಲ್ಲಿ ಮಾಡಬೇಕೋ ಆ ಟೈಪಲ್ಲಿ ಎಲ್ಲೂ ಇರೋದಿಲ್ಲ, ನಮ್ಮ ಮನೇಲೇ ಉಟ್ಕೊಳ್ತಾರೆ, ಎಲ್ಲೂ ಬೇರೆ ಕಡೆ ಉಟ್ಕೊಳ್ಳಲ್ಲ. ನಾನು ನೋಡಿರುವ ಸತ್ಯಗಳು ಇವು. ಬೇರೆ ನಾನು ಸಾಕಷ್ಟು ಅನುಭವ ಇದೆ. ಕೆಲವು ಮೇಷ್ಟ್ರುಗಳು ಪಾಠಗಳು ಮಾಡಿದೆ, ಏನೋ ಎಲ್ಲೆಲ್ಲೋ ಓಡಾಡ್ಕೊಂಡಿದ್ದು, ಓಡಾಡ್ಕೊಂಡು ಮನೆ ಬರೋಸತ್ತಿಗೆ ಕರೆಕ್ಟಾಗಿ ಅವ್ರಿಗೆ ಟಿವಿಯವರು ಎಲ್ಲ ಉಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ಮಕ್ಕಳು ನಮ್ಮನ್ನು ಅನುಕರಣೆ ಮಾಡ್ತಾರೆ, ನಮ್ಮ ಮಕ್ಕಳು ನಮ್ಮನ್ನು ಅನುಕರಣೆ ಮಾಡ್ತಾರೆ. ನಾವು ಸಿಸ್ಟಮೇಟಿಕ್ ಇದ್ದರೆ ನಮ್ಮ ಮಕ್ಕಳು ಅವರಷ್ಟಿಗೆ ಅವರೇ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಅವ್ರಿಗೆ ನಾವು ಬುದ್ಧಿವಾದ ಹೇಳೋಂಗಿಲ್ಲ, ನಾವು ಸಿಸ್ಟಮ್ಯಾಟಿಕ್ ಆಗಿರ್ಬೇಕು ಫಸ್ಟು. ನಾವು ಕರೆಕ್ಟ್ ಟೈಮ್ಗೆ ಮನೆಗೆ ಹೋಗ್ಬೇಕು, ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ಸಾಕಬೇಕು, ಇವೆಲ್ಲ ಸಿಸ್ಟಮ್ಸ್. ಒಳ್ಳೆ ಪ್ರೊಫೆಷನ್ ಇದ್ದಾಗ ಪಾಠ ಮಾಡಬೇಕು, ಇವೆಲ್ಲ ಸಿಸ್ಟಮ್ಸ್ ನಾವು ಕಲ್ತ್ಕೊಂಡ್ರೆ ನಮ್ಮ ಮಕ್ಕಳು ನಮ್ಮನ್ನು ಅನುಕರಣೆ ಮಾಡೇ ಮಾಡ್ತಾರೆ. ಆ ರೀತಿ ಇವರೆಲ್ಲ ನಮ್ಮನ್ನೆಲ್ಲ ನಂಬ್ಕೊಂಬಂದಿದ್ದಾರೆ. ಏಯ್ ನನ್ನ ಶಾಲೆ ಚೆನ್ನಾಗಿದೆ ಅಂತ. ಅದು ಹೊರಗಡೆ ಚೆನ್ನಾಗಿರ್ಬಾರ್ದು, ಒಳಗಡೆನೂ ಚೆನ್ನಾಗಿರ್ಬೇಕು, ಒಳಗಡೆ ಪಾಠ ನಡೀಬೇಕು ಅಂತ ಹೇಳ್ತಾ ನೋಡಿ, ಶಾಲಾ ನಿಧಿ ಬಹಳ ವಿಶೇಷವಾಗಿ ನೋಡಿ, ಊರಿನವರು ಅವರ ಶ್ರಮದಿಂದ 20 ರೂಪಾಯಿ ಆಗಿರ್ಬೋದು, ಒಂದು ಶ್ರಮದಿಂದ 20-30 ರೂಪಾಯಿ ಶಾಲೆ ಕೊಟ್ಟು ಶಾಲಾ ನಿಧಿ ಮಾಡಿದ್ದಾರೆ ಅಂದರೆ ಅದನ್ನು ಬಹಳ ಕಲೆಕ್ಟ್ ಮಾಡೋದು ಈಸಿ, ಅದನ್ನು ನಿರ್ವಹಿಸೋದು ಜವಾಬ್ದಾರಿತ. ಆ ಜವಾಬ್ದಾರಿಯನ್ನು ಚಾಚು ಚಪ್ಪದೆ ನಮ್ಮ ಫಕ್ರುದ್ದೀನ್ ಸಾರು ನಿರ್ವಹಿಸ್ತಾ ಇದ್ದಾರೆ ನೋಡಿ. ಅವರೆಲ್ಲ ನಮಗೆಲ್ಲ ಮಾದರಿ, ಅವರು ನಮಗೆ ಮಾದರಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಆ ರೀತಿ ಮಾದರಿಯಾಗಿರೋಣ. ಕ್ಲಸ್ಟರಲ್ಲಿ ಎಲ್ಲರೂ ಕೂಡ ಆ ಫಕ್ರುದ್ದೀನ್ ಸಾರ್ ಥರ, ಅವ್ರ ಸ್ಟಾಫ್ ಥರ, ಅವರ ಶಿಕ್ಷಕರ ಥರ, ಮಕ್ಕಳ ಥರ ನಾವೆಲ್ಲ ಅನುಕರಣೆ ಮಾಡಿದ್ರೆ ಇದು ಒಂದು ಮಹತ್ ಕಾರ್ಯ ಅಂತ ನಾನು ಅಂದ್ಕೊಳ್ತೀನಿ. ಅನುಕರಣೆ ಮಾಡಿ ಅದನ್ನು ಅನುಷ್ಠಾನ ಮಾಡ್ಕೊಳ್ಳೋಣ. ಈ ಕ್ಲಸ್ಟರು ಭಾಳ ಸಮೃದ್ಧಿಯಾಗಿ ಬೆಳೀಲಿ. ನಮ್ಮ ಮುಳಬಾಗಲು ತಾಲೂಕಿನ ಬ್ಲ್ಯಾಕು ಶೈಕ್ಷಣಿಕವಾಗಿ ಮುಂದುವರಿಯಲಿ. ಎಲ್ಲ ದಾನಗಳಿಗಿಂತ ಮಿಗಿಲಾದ ದಾನ ವಿದ್ಯಾದಾನ. ಇವಾಗ ಅನ್ನದಾನ ಇವಾಗ ಪಕ್ಕಕ್ಕೆ ಇಟ್ಬಿಡೋಣ. ಈ ಕಾರಣ ಏನಂದರೆ ಆಹಾರ ಭದ್ರತೆ ಕಾನೂನು ಬಂದಿದೆ. ಯಾರು ಕೂಡ ಹಸಿವಿನಿಂದ ಸಾಯಬಾರ್ದು ಅಂತ ಬಂದಿದೆ. ಸರ್ಕಾರಗಳು ರೇಷನ್ ಕೊಡಲೇಬೇಕು. ನಿಮ್ಮ ಮೇಲೆ ಪ್ರೀತಿಗೋಸ್ಕರ ಎಲ್ಲ ಕೊಡ್ತಾ ಇರೋದು. ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆಗಿದೆ, ಯಾರು ಕೂಡ ಹಸಿವಿನಿಂದ ಸಾಯಬಾರ್ದು.
ಹಸಿವಿನಿಂದ ಒಬ್ಬರು ಸತ್ತರೆ PM ಕೂಡ, ನರೇಂದ್ರ ಮೋದಿ ಕೂಡ ಇಳೀಬೇಕು. ನರೇಂದ್ರ ಮೋದಿ ಕೂಡ ಆ ಶೀಟಲ್ಲಿ ಇರುವಂಗಿಲ್ಲ. ಅದರ ಆಹಾರ ಭದ್ರತೆ ಕಾಯ್ದೆ ಅಂತಿದೆ, ಸುಪ್ರೀಂ ಕೋರ್ಟ್ ಆ ರೀತಿ ಮಾಡಿದೆ. ಅದಕ್ಕೋಸ್ಕರ ಆಹಾರ ಭದ್ರತೆ ಇದೆ, ನಮಗೆ ಆಹಾರ ಸಿಗ್ತದೆ. ನಮಗೆ ಮೂಲವಾಗಿ ಬೇಕಾದ್ರೆ ಯಾವುದು? ಶಿಕ್ಷಣ ಬೇಕು, ವಿದ್ಯಾದಾನ ಬೇಕು. ಇಂಥ ಮಹಾನ್ ಭಾವರು ವೇದಿಕೆಯಲ್ಲಿರುವ ವೆಂಕಟೇಶ್ ಅವರು ಮತ್ತು ಅವ್ರಿಗೆ ಕೈ ಜೋಡಿಸ್ತಾ ಇರೋರು. ಅವರೊಬ್ಬರೇ ಅವ್ರ ಹತ್ರ ಎಲ್ಲ ಇದ್ಕೊಂಡು ದಾನ ಮಾಡ್ಕೊಳಕ್ಕೆ ಅವ್ರಿಗೆ ಸಹಕಾರ ಕೊಡ್ತೀವಲ್ವಾ, ನಿಮ್ಮೂರವರೆಲ್ಲ ಸಹಕಾರ ಕೊಟ್ಟಿದ್ರಲ್ವಾ, ನಿಮಗೆಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ. ಯಾಕಂದರೆ ನಿಮ್ಮ ಸಹಕಾರ ಇಲ್ಲ ಅಂದ್ರೆ ಅವ್ರು ಬಂದು ಇಲ್ಲಿ ಕೊಡೋಕ್ಕಾಗಲ್ಲ, ಮನಸ್ಸು ಬರಲ್ಲ. ನಮ್ಮ ಶಿಕ್ಷಕ ಬಳಗದವರು ಬಹಳ ಅವ್ರಿಗೆ ಸಹಕಾರ ಕೊಟ್ಟು ಅವರೇ ಅದೇ ರೀತಿ ಅವ್ರಿಗೆ ಪ್ರತಿಫಲವನ್ನು ಕೊಡ್ತಾ ಇದ್ದೀರಿ. ಅವ್ರ ಪ್ರತಿಫಲ ಅಂದರೆ ದುಡ್ಡಲ್ಲ, ಮಕ್ಕಳು ಚೆನ್ನಾಗಿ ಮಾಡ್ತಾ ಇದ್ದೀರಿ. ಈ ಶಾಲೆ ಬಹಳ ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀವಿ, ಎಲ್ಲ ಬಹಳ ಚೆನ್ನಾಗಿದೆ. ಆ ರೀತಿ ಒಳ್ಳೆಯ ರೀತಿಯಲ್ಲಿ ಆಗಲಿ. MLA ಅವರನ್ನು ಇಲ್ಲೇ ಆ ಕಾರ್ಯಕ್ರಮ ಮಾಡಬೇಕಾಗಿತ್ತು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮ. ಸಡನ್ನಾಗಿ ಹೇಳಿದ್ದಕ್ಕೆ ಸರ್ ಇನ್ನೊಂದ್ಸಲ ಏನೋ ಮಾಡೋಣ ಅಂತಂದರು. MLA ಅವ್ರು ಇಲ್ಲಿಗೆ ಕರ್ಕೊಂಬರೋಣ ಅಂತಿದ್ದು ನಾನು ಫಸ್ಟ್ ಇಲ್ಲೇ ಸ್ಟಾರ್ಟ್ ಮಾಡ್ಸೋಣ ಅಂತಿದ್ದಿದ್ದು. ಆದರೂ ಕೂಡ ಕೆಲವು ಸಮಯದ ಅಭಾವದಿಂದ ಇನ್ನೊಂದು ಶಾಲೆಗೆ ಹೋಗ್ಬೇಕಾಯ್ತು. ನಮ್ಮ ಗೋವಿಂದ ಗೌಡರು ಭಾಳ ಚೆನ್ನಾಗಿ, ಗೋವಿಂದ ಗೌಡರ ಹೆಸರು ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಆ ರೀತಿ ನೋಡಿ, ನಮ್ಮ ಮಕ್ಕಳಲ್ಲಿರುವ ಶಕ್ತಿ ಎಲ್ಲೂ ಇಲ್ಲ. ಪೋಷಕರು ನೀವು ಅರ್ಥ ಮಾಡ್ಕೊಳ್ಳಿ. ಅವರೆಲ್ಲ ಬೆಲ್ಟ್ ಹಾಕೊಂಡು ಹೋಗ್ತಾ, ಈ ಟೈ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಟೈಮಲ್ಲಿ ಅವ್ರಿಗೆ ಬಿಗಿದ್ಕೊಳ್ತಾರೆ ಗೊತ್ತಿಲ್ಲ, ಯಾವ ಟೈಮಲ್ಲಿ ಅವ್ರು ಯಾಕಂದರೆ ಅವರಿಗೆ ಮಾನಸಿಕವಾಗಿ ಸದೃಢ ಮಾಡಲ್ಲ ಅಲ್ಲಿ. ಅವ್ರು ಬರೀ ಮಕ್ಕಾಕ ಮಕ್ಕಿ ಹೋಮ್ವರ್ಕ್ ಕೊಡ್ತಾರೆ, ಬರೆಸ್ತಾರೆ ಅಷ್ಟೇ. ಅಂಕಗಳು ತಗೋಬೋದು, ಆದರೆ ಮೌಲ್ಯಗಳು ತಗೊಳ್ಳಲ್ಲ ಅವರು. ಅವ್ರಿಗೆ ಮೌಲ್ಯಗಳಿರೋದಿಲ್ಲ. ತಂದೆ ತಾಯಿ ಸಾಕಬೇಕು, ತಂದೆ ತಾಯಿ ಗೌರವ ಕೊಡಬೇಕು, ನನ್ನ ದೇಶ, ನನ್ನ ಜನ, ನನ್ನ ಊರು ಅನ್ನೋ ಯಾವ ಸೆಂಟಿಮೆಂಟು ಅವ್ರಿಗಿರೋದಿಲ್ಲ. ಕಾನ್ವೆಂಟ್ ಅವ್ರಿಗೆ ಅಲ್ಲಿ ಓದಿರೋ ಮಕ್ಕಳಿಗೆ ಏನೂ ಇರೋದಿಲ್ಲ, ನಮ್ಮ ಮಕ್ಕಳಿಗೆ ಇರೋದು. ಅರ್ಥ ಮಾಡ್ಕೊಳ್ಳಿ ಪೋಷಕರು ನೀವು. ಇವ್ರ ಜೀವನದಲ್ಲಿ ಚೆನ್ನಾಗಿರ್ತಾರೆ ಈ ಮಕ್ಕಳು. ಕನ್ನಡ ಶಾಲೆಯಲ್ಲಿ ಓದಿರೋ ಮಕ್ಕಳು ಬಹಳ ಬಹಳ ನಿಮಗೆ ನೆರಳಾಗ್ತಾರೆ. ಅದಕ್ಕೋಸ್ಕರ ಇವತ್ತು ಬಾಲಕಾರ್ಮಿಕರ ವಿರೋಧಿ ದಿನ ಇವತ್ತು. ಅಂದರೆ ಯಾರನ್ನು ಕೂಡ ಮಕ್ಕಳನ್ನು 18 ವರ್ಷದವರೆಗೂ ಯಾರೂ ದುಡಿಸ್ಕೋಬಾರ್ದು. ಎಲ್ಲಿರ್ಬೇಕು ಅವರು? ಶಾಲೆಯಲ್ಲೇ ಇರಬೇಕು 18 ವರ್ಷದವರೆಗೂ. ಬಾಲ್ಯ ವಿವಾಹ ಆಗಲಿ, ಹೆಣ್ಮಕ್ಳು ಹೈಸ್ಕೂಲ್ ಬಂತಾನೆ ಕೆಲವರು ಮದುವೆ ಮಾಡಬೇಕು ಅಂತ ಅಂತಾರೆ, ಅದು ಬಹಳ ಅಪರಾಧ. ಯಾರನ್ನು 18 ವರ್ಷದವರೆಗೂ ಆ ಮಗುನ, ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ, ಶಾಲೆಯಲ್ಲಿರಬೇಕು.
ಆ ರೀತಿ ಕಾನೂನಾಗಿದೆ ಇವಾಗ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳು ಕೂಡ ಚೆನ್ನಾಗಿ ಓದಿಸ್ಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಯಾವ ಮನೆಯಲ್ಲಿ ಹೆಣ್ಣು ಗೌರವಿಸಲ್ಪಡ್ತಾರೋ ಆ ಮನೆಯೇ ಚೆನ್ನಾಗಿರೋದು. ನೀವು ನೋಡಿ ಬೇಕಾದ್ರೆ ಎಕ್ಸಾಂಪಲ್ ನೋಡಿ, ಯಾವ ಮನೆಯಲ್ಲಿ ಯಾರಿಗೇ ಆಗಲಿ ಹೆಣ್ಣು ಮಗುಗೆ ತೊಂದರೆ ಯಾರು ಕೊಡ್ತಾ ಇದ್ದಾರೋ ಆ ಮನೆ ಯಾವತ್ತೂ ಚೆನ್ನಾಗಿರೋದಿಲ್ಲ, ಉದ್ಧಾರ ಆಗೋದಿಲ್ಲ. ಅದಕ್ಕೋಸ್ಕರ ಹೆಣ್ಣು ಮಗುನ ಕೂಡ ಓದಿಸ್ಬೇಕು ನಾವು ಅಂತ ಹೇಳ್ತಾ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾ, ಆ ರೀತಿ ಯಾರು ಕೂಡ ಈ ಮಕ್ಕಳನ್ನು ಅಷ್ಟೇ ದಿನಾನೂ ಶಾಲೆ ಶಾಲೆ ಶಾಲೆ, ಆ ಮಕ್ಕಳಿಂದಲೇ ನಿಮ್ಗೆ ಗೌರವ ಬರೋದು. ಆ ಮಕ್ಕಳು ಚೆನ್ನಾಗಿ ಓದಿ ಮುಂದಕ್ಕೆ ಹೋದರೆ ಚೆನ್ನಾಗಿರ್ತದೆ. ನೀವು ವಿದ್ಯಾರ್ಥಿಗಳೇ, ನೀವು ಅಷ್ಟೇ, ಕನ್ನಡ ಶಾಲೆ ಅಂದರೆ ನಿಮಗೆ ವಿಶೇಷವಾಗಿ ಶಕ್ತಿ ಇದೆ, ಮುಂದಿನ ದಿನಗಳಲ್ಲಿ ನೀವು ಒಳ್ಳೆಯವರಾಗ್ತೀರಿ ಅಂತ ಹೇಳ್ತಾ, ವಿಷಯ ಎಲ್ಲ ಒಂದೇ, ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎಲ್ಲ ಒಂದೇ ವಿಷಯ. ನೀವು ಮುಂದಕ್ಕೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಕೋಬೋದು. ಇವಾಗ ಎಲ್ಲ ವಿಷಯ ಒಂದೇ ಇರೋದ್ರಿಂದ ನೀವೇನು ಇಂಗ್ಲೀಷ್ ಅಂತ ವ್ಯಾಮೋಹ ಬೇಡ ಅಂತ ಹೇಳ್ತಾ, ಇಷ್ಟು ನಮ್ಗೆ ಕಾರ್ಯ ಒತ್ತಡಗಳು ಸಾಕಷ್ಟಿತ್ತು, ಮೀಟಿಂಗ್ಸ್ ಇದೆ, ಆದರೂ ಕೂಡ ನಾವು ಮಿಸ್ ಮಾಡ್ಕೋಬಾರ್ದು. ಶಾಲೆ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ನೋಡೋಣ ಅಂತ ಹೇಳ್ತಾ, ಇನ್ನೂ ಕೆಲವು ಕಾರ್ಯಕ್ರಮಗಳು ಇಲ್ಲಿ ಹಾಕ್ಕೊಂಡು ಅವ್ರು ಸಾರು ನಮ್ಮ HM ಅವರು ನಮಗೆಲ್ಲ ನಮ್ಮ ಮಾತಿಗೆ ಹೋಗೊಡ್ಬೇಕು. ಕೆಲವು ಕಾರ್ಯಕ್ರಮಗಳು ಇಲ್ಲಿ ಮಾಡಬೇಕು ಅಂತ ಇಷ್ಟ ಇದೆ. ಯಾಕಂದರೆ ನಿಮ್ಮನ್ನು ಕೆಲವರು ಮಾದರಿಯಾಗಿ ತಗೋಬೇಕು, ಮಾದರಿಯಾಗಿ ತಗೋಬೇಕು. ಯಾಕೆ ಇಲ್ಲಿ ಮಾಡಬೇಕು ಅಂತಂದರೆ ನಿಮ್ಮನ್ನು ಮಾದರಿಯಾಗಿ ತಗೋಬೇಕು. ಕೆಲವರು ಎಲ್ಲೆಲ್ಲೋ ಮಾಡಿದ್ರೆ ಉಪಯೋಗ ಆಗೋದಿಲ್ಲ. ಅದಕ್ಕೋಸ್ಕರ ಮಾದರಿಯಾಗಿ ಎಲ್ಲ ಶಾಲೆಗಳು ಆಗಲಿ. ಯಾಕಂದರೆ ಒಂದು ಶಾಲೆ ಚೆನ್ನಾಗಿದೆ, ಇನ್ನೊಂದು ಶಾಲೆ ಚೆನ್ನಾಗಿಲ್ಲ ಅಂದರೆ ಆ ಮಗುಗೆ ತೊಂದರೆ ಆಗತ್ತಲ್ವಾ, ಆ ಮಗುಗೆ ಹೋಯ್ತಲ್ವಾ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಚೆನ್ನಾಗಾಗಲಿ ಅಂತ ಹೇಳ್ತಾ, ಬಡ ಮಕ್ಕಳು ಬರ್ತಾ ಇದ್ದಾರೆ, ಅವರು ನಮಗೆ ದೇವರು ಇದ್ದಂಗೆ, ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟು ನಮ್ಮನ್ನು ಇಲ್ಲಿ ಕರೆಸಿ ಆ ದಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರೂ ಕೂಡ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಗೌರವವನ್ನು ಕೊಡೋಣ ಅಂತ ಹೇಳ್ತಾ, ವೇದಿಕೆಯಲ್ಲಿ ಇಷ್ಟು ಹೇಳಲು ಅವಕಾಶಗಳನ್ನು ಈ ವೇದಿಕೆ ಎಲ್ಲರಿಗೂ ವಂದಿಸ್ತಾ, ಎಲ್ಲ ಸಭಿಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ವಂದಿಸ್ತಾ, ಈ ಶಾಲೆಯಲ್ಲಿ ನಡೀತಾ ಇರೋ ಕಾರ್ಯಕ್ರಮಗಳು ಪೇಪರಲ್ಲಿ ಬಿಂಬಿಸ್ಬೇಕು ನೀವು. ವಿದ್ಯಾರ್ಥಿ ನಿಧಿ, ಶಾಲಾ ವಿದ್ಯಾರ್ಥಿ ನಿಧಿ, ಅಭಿವೃದ್ಧಿ ನಿಧಿ ಸ್ಥಾಪನೆ ಮಾಡಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ಬಿಂಬಿಸುವಾಗೆ ಇದು ನೀವು ಪೇಪರ್ಗಳಲ್ಲಿ ಬರೆದ್ರೆ ಇನ್ನೊಂದು ಶಾಲೆಯವರು ಕೂಡ ಅಪ್ಲೈ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮ ನಡೀಲಿ, ಒಳ್ಳೆಯ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತಾ.
ಅಮೌಂಟ್ 2 ಲಕ್ಷ ಏನೋ ಇದೆ. 2.5 1.8 ಇದೆ.
1 point 1 point something.
ಹಾಂ, ಆ ರೀತಿ
May 31st
ಆ ರೀತಿಯ ಲಕ್ಷ್ಯಗಳು ಕೂಡ ಆ ನಿಧಿಯಲ್ಲಿದೆ. ಆ ರೀತಿ ಎಲ್ಲ ಲೆಕ್ಕಾಚಾರ ಇಟ್ಟಿದ್ದಾರೆ ಅವರು.
3 ಲಕ್ಷದವರೆಗೂ ಆಗಿತ್ತು ಈಗ.
ಹಾಂ, ಸರಿ ಸರ್. ಆ ರೀತಿ ಎಲ್ಲವೂ ಕೂಡ ಪ್ರತಿ ರೂಪಾಯಿಗೂ ಲೆಕ್ಕ ನೀವು ಇಟ್ಟಿರಿ.
More than 1 lakh.
ನಿಮ್ಮ ಮೇಲೆ ಎಷ್ಟು ಜವಾಬ್ದಾರಿ ಅವರು ಇಟ್ಟಿದ್ದಾರೆ ಅಂದರೆ ನಂಬಿಕೆ, ಆ ನಂಬಿಕೆಗೆ ನಾವು ದ್ರೋಹ ಬಗೆಯಬಾರ್ದು. ಪ್ರತಿ ರೂಪಾಯಿ ಕೂಡ ನೀವು ಇಟ್ಟಿರ್ತೀರಿ ಅಂತ ಹೇಳ್ತಾ, ಅದಕ್ಕೆ ಲೆಕ್ಕ ಇಡಬೇಕು ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಕರೆಸಿ ಎರಡು ಮಾತುಗಳನ್ನು ನಿಮ್ಗೆ ಹೇಳಿಸಿದ್ದಕ್ಕಾಗಿ ಎಲ್ಲ ಶೈಕ್ಷಣಿಕ ಇಲಾಖೆ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
That is ಹೊಸ ಬ್ಯಾಂಡ್.
ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.